ಏನು ಯೋಚನೆ ಮಾಡಾಕತ್ತೀಯ? ಹಾ,
ಹೇಳ್ತೀನಿ ತಡಿ, ಅಷ್ಟೇ ಅವಸರ ಮಾಡತಿ.
ಲಘು ಲಘು ಹೇಳಿ, ಏನು ಹೇಳುದೈತಿ? ಮತ್ತೆ ಬಾಡಿಗೆ ಹೊಡ್ಯಾಕ ಹೋಗ್ಬೇಕು ನಾ ಅಲ್ಲೇ, ಇಲ್ಲಿ ಪಾಲ್ತು ಕುಂತಿಲ್ಲ ನಾನು.
ಸ್ವಲ್ಪ ಸಮಾಧಾನ ಹಿಡ್ಕೊ, ಅಷ್ಟೇ ಅವಸರ ಮಾಡತಿ ಹೆಂಗ?
ಹೇಳ ಮತ್ತೆ.
ಅದ ಅಪ್ಪ ಅದಾನಲ್ಲ, ನೀ ಡ್ರೈವರ್ಕೆ ಮಾಡೋದ್ ಬಿಟ್ರಷ್ಟ ನಿಂಗೆ ಲಗ್ನ ಮಾಡ್ತಾನಂತ ನಿನ್ ಜೋಡಿ ನಂದು, ಇಲ್ಲ ಅಂದ್ರೆ ಬ್ಯಾರೆದಾರ್ ಕೊಟ್ಟು ಮದ್ವಿ ಮಾಡ್ತಾನಂತ ಹೇಳತಾನ.
ಹಾ, ಹೌದಾ?
ಹ್ಮ್.
ನೀ ಏನಂದಿ ಅದಕ್ಕೆ?
ನಾ ಏನ್ ಅನ್ಲಿ, ಅಪ್ಪ ಹೆಂಗ್ ಹೇಳ್ತಾನ ಹಂಗ. ಹ್ಞೂ.
ಮತ್ತೆ ಬಾಯಾಗ ಹೊಲಸ್ ಹೊಲಸ್ ಬರ್ತಾವ ನೋಡಿ ಈಗ. ನಿಮ್ಮ ಅವನ ಬಕ್ ಬಕ್ ಕೊಟ್ಟು ಬಿಡ್ತಾನ ನೋಡ. ಹಾ, ಲವ್ ಮಾಡುವಾಗ ಗೊತ್ತಾಗಿಲ್ಲ ನಾ ಡ್ರೈವರ್ ಕೆಲಸ ಮಾಡ್ತೀನಿ, ಟಾಟಾ ಎಸಿ ಹೊಡಿತೇನೆ ಅಂತೇಳಿ. ಈಗ ನಾಟಕ ಮಾಡಾಕತ್ತೆ ನಿಮ್ಮ ಅಪ್ಪ ಹೇಳಿದ್ಮೇಲೆ. ಹಾ,
ಮತ್ ಏನ್ ಹೇಳಿ ನಾ ಅಪ್ಪಗ ಹೊಳ್ಳಿ ವಿರುದ್ಧ ಮಾತಾಡಕತ್ತನ?
ಹೇಳ್ಬೇಕೆ ಇಲ್ಲಪ್ಪ ನಾ ಲವ್ ಮಾಡೇನಿ, ಅವಂಗ ಮದ್ವೆ ಹಾಕೇನಿ ಅಂತೇಳಿ.
ಎಲ್ಲ ಹೇಳಿದೆ ನಾನು. ಅವಾಗ ಡ್ರೈವರ್ಕಿ ಬಿಟ್ಟು ಬೇಕಾದ ಕೆಲಸ ಮಾಡ ಮದ್ವೆ ಮಾಡ್ಕೊಡ್ತಾನಿ, ಅವ್ ಡ್ರೈವರ್ಕಿ ಮಾಡಿ ಮಾತ್ರ ಮದ್ವೆ ಮಾಡ್ಕೊಡಲ್ಲ ಅಂತ ಭಯ ಆತನ.
ಹಾ ಹೌದಾ?
ಹ್ಮ್.
ಹಾ, ಆಗುದಿಲ್ಲ. ನಿಮ್ಮಪ್ಪ ಹೇಳ್ದಂಗೆ ಕೇಳಕ್ ಆಗುದಿಲ್ಲ ನನಗೆ. ಬೇಕಂದ್ರೆ ಸೇರೇ ಬಿಡನ್, ಬಿಟ್ಟು ಬಿಡ್ತೇನೆ. ಗುಟ್ಕಾ ತಿನ್ನೋದು ಬಿಡನ್, ಬಿಟ್ಟು ಬಿಡ್ತೇನೆ.
ಅಂದ್ರ ನಾ ಬ್ಯಾಡ ನಿಂಗ?
ಬೇಕಾದ್ರೆ ನೀನ ನಾಟಕ ಮಾಡಾಕತ್ತಿಯಲ್ಲ, ನೀ ನಾಟಕ ಮಾಡಿದ್ರೆ ಏನ್ ದೌರ್ಜನ್ಯ ಮಾಡಾಕ್ ಬರ್ತೈತ್ಯಾ?
ಅದೆಲ್ಲ ಬಿಡಿಗ ನೋಡ, ಡ್ರೈವರ್ಗೆ ಬೇಕಾ ನಾ ಬೇಕಾ ಡಿಸೈಡ್ ಮಾಡಿ ನೀನ.
ಬಿಟ್ಟೆ ತಗೋ.
ಡ್ರೈವರ್ಕಿನ
ಸುಂಬಳ್ಯವ್ವ, ನಿನ್ನ ಮುಖ ನೋಡ್ಕೋ, ಕನ್ನಡಿಯಾಗ ಹೋಗಿ ಇಲ್ಲಿ ಗಾಡಿ ಕನ್ನಡಿ ಐತ್ ನೋಡ, ಅಲ್ಲಿ ನೋಡ್ಕೋ ನಿನ್ನ ಮುಖ. ಸುಂಬಳ್ಯವ್ವ ಇದ್ದಂಗ ಅದಿ. ಹಾ, ಡ್ರೈವರ್ ಕೆಲಸ ಸತ್ರು ಬಿಡುದಿಲ್ಲ, ಅದ್ರಲ್ಲೇ ಹೊಟ್ಟಿ ನಡೀತೈತ್ ನಂದ. ಬೇಕಂದ್ರೆ ನಿನಗ್ ಬಿಡ್ತೇನೆ, ಡ್ರೈವರ್ ಕೆಲಸ ಬಿಡಾಕ ಆಗುದಿಲ್ಲ ನೋಡ್ ನನಗೆ.
ನನ್ನ ಬಿಡ್ತಿ, ಡ್ರೈವರ್ಕಿ ಬಿಡಂಗಿಲ್ಲ?
ಆಗುದಿಲ್ಲ.
ನನ್ಕಿಂತ ಈ ಡ್ರೈವರ್ಕಿನ ಹೆಚ್ಚಾದ್ ನಿಂಗ?
ಹೌದು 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 ಹೌದು
ಎಲ್ಲಾರ್ಕಿಂತ ನೀನೇ ಹೆಚ್ಚಂತಕ ನಿಂಗ್ ಲವ್ ಮಾಡಿರ ಹೆಂಗ್ ನೀ ಇದ?
ಹೌದು. ಹ್ಞೂ, ಸಾಕು ನಾಟಕ. ಹ್ಞೂ ನಡಿ, ನನ್ನ ಟಾಟಾ ಇಸ್ಯಾಗ ಕುಂದ್ರಾಕ ಯೋಗ್ಯತೆ ನೀವು ನಿನಗೆ. ನಡಿ ನಡಿ, ಇಳಿ ಇಳಿ.
ಲಾಸ್ಟ್ ವಿಚಾರ ಮಾಡಿ ಹೇಳತ್ತನ್ ಮತ್ತ.
ಮಾಡೇನ್ ತಗೋ ವಿಚಾರ, ನಡಿ ಸಾಕ್. ಏ ಕದ ಹಗರ ಹಾಕ, ಮುರಿದ್ರ ನೋಡ ಮತ್ತೆ ಮಾಡಿಸ್ಕೊಡು ಮಟ ಬಿಡುದಿಲ್ಲ. ಕದ ಒಂದು ರಿಪೇರಿ ಮಾಡಿಸ್ಬೇಕಪ್ಪ ಇದ್ರ ಅವನಿಗೆ ಹೊರಗಿಂದ ಬರೋದು ಇಲ್ಲ. ಡ್ರೈವರ್ ಕೆಲಸ ಅಂದ್ರೆ ಅವನಿಗೆ. ಏ ಗೇರ್ನ್ಯಾಗ ಇಟ್ಟೇನಲ್ಲ.
ನಾನೇ ನಿಮ್ಮ ಅವ್ನಿನೇ.
ಗೊತ್ತಾಗಂಗಿಲ್ಲ ಅಷ್ಟು ನಿಂಗ. ಅಮ್ಮ ಊರ್ ಹಲ್ಕಟ್ಟು ಸಿಗ್ನಿ ಮೊದ್ಲು.
ಏನು ಮಳಿ ಹತ್ತೈತಲ್ಲಿಯಪ್ಪ, ಇದ್ರ ಅವನು ಇದೆ ನಿಂದ್ರವಾಲ್ತ್ ನೋಡ. ಹಂಗೆ ಮಳಿ ಹತ್ತು ಬಿಟ್ಟೈತಿ, ಒಂದು ಪ್ಯಾಸೆಂಜರ್ ಇಲ್ಲ ಏನಿಲ್ಲ. ಅದು ಬಸ್ ಫ್ರೀ ಮಾಡಿದ ಮೇಲೆ ಅಂತೂ ಪ್ಯಾಸೆಂಜರ ಇಲ್ಲಪ್ಪ. ಹೆಣ್ಮಕ್ಳೆಲ್ಲ ಸಿಕ್ಕಿ ಚಾನ್ಸ್ ಅಂತೇಳಿ ಬಸ್ನ್ಯಾಗ ಹಂಗೆ ಹಾಕಿ ಬಿಡ್ತಾರ. ಇಲ್ಲಿ ನಮಗೆ ಪ್ಯಾಸೆಂಜರ್ ಇಲ್ಲ ಏನಿಲ್ಲ. ಇಂಥ ಮಳ್ಯಾಗ ಯಾರು ಹೊಸಕ್ ಬೀಳ್ಬೇಕು? ಖಾಲಿ ಪುಕಟ್ನ್ಯಾಗ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬಾಡಿಗೆ ಸಿಗ್ತಾವ ಅಂತೇಳಿ ಅಡ್ಡಾಡೋದು ಆಗೈತೆ ನಮ್ದಂದ್ರು.
ಏ ಇವ್ರ ಮನ್ಯಾಗಿನವ್ರು ದೊಡ್ಡ ಕಿರಿಕಿರಿಪ. ಒಂದ್ಸಲ ಬಸ್ಸಿಗೆ ಹೋಗೋಣ ಅಂತಾರ, ಒಂದ್ಸಲ ಗಾಡಿ ಮಾಡ್ಕೊಂಬ ಅಂತಾರ, ಒಂದ್ಸಲ ಬರ್ತೇನೆ ಅಂತಾರ, ಒಂದ್ಸಲ ಬರ್ದಿಲ್ಲ ಅಂತಾರ. ದೊಡ್ಡ ಕಿರಿಕಿರಿಪ ಇವ್ರು ಅವ್ರು ಇವ್ರಿಗೆ. ಮೊದ್ಲ ಗಾಡಿ ನೋಡಿದ್ರೆ ಗಾಡಿ ಸಿಗುವಲ್ತ. ಇಲ್ಲೊಂದು ಟಾಟಾ ಎಸಿ ನಿಂತೆ ತಡಿ, ಕೇಳಾರ ಕೇಳೋನ್ ಬರ್ತಾರನ. ಮಳೆಗೆಲ್ಲ ತುಸ್ಕೊಂಡ್ ಅಡ್ಡಾಡೋ ಭಾಳ ಆಗೈತೆ.
ಕಿವಿ ಗುಳಿ ಗುಳಿ ಅನ್ನತೈತಲ್ಪ.
ಅಣ್ಣಾರ ಖಾಲಿ ಖಾಲಿ ಅದ್ರಿ?
ಹಾಂ, ಹೇ ನಾನು ಖಾಲಿ ಅದೇನು, ನೀನು ಖಾಲಿ ಅದೇನು? ಬಾ ಒಳಗೆ ಬಾ, ಚಕ್ಕ ವಚ್ಚಾರ ಆಡೋಣ ಬಾ.
ಆದಲ್ರಿ ಏನಾರ ಎಲ್ಲ ಮುಟಕ್ ಬಾಡಿಗೆ ಹೋಗೋದಿತ್ತು ಬರ್ತೀರಿ?
ಬಾಡಿಗೆ
ಹಾಂ ರೀ.
ಬರ್ತೇನು? ಬಾಡಿಗೆ ಬಾಡಿಗೆ ಎಲ್ಲಮ್ಮ ಗುಡ್ಡೇನ ಬರ್ತೇನು?
ಹಾಂ ಹ್ಞೂ ರೀ ಅಣ್ಣಾರ. ಹ್ಞೂ ರೀ ಅಣ್ಣಾರ.
ಹೆಂಗೆ ಕೇಳಾಕತ್ತಿಲ್ಲ ನೀ? ಗಾಡಿ ಎದಕ್ಕೆ ತೊಗೊಂಡಿರ್ತೇವೆ ಮತ್ತು ಬಾಡಿಗೆ ಬರಾಕ ತೊಗೊಂಡಿರ್ತೇವಿ.
ಹೌದ್ರಿ. ಎಷ್ಟು ತೊಗೋತೀರ ಅಣ್ಣ ಬಾಡಿಗೆ?
ಬಾಡಿಗೆ ಕೇಳಿಲ್ಲ, ದೇವ್ರದೈತಿ, ಹಂಗೆ ಬಾಡಿಗೆ ಹೇಳಬಾರ್ದು.
ಹ್ಞೂ ರೀ. ಹ್ಞೂ ರೀ.
ನೋಡಿ ತಗೊಳ್ಳು ತಗೋ.
ಹೇಳ್ರಿಪ್ಪ.
ನಾ ನೋಡಿ ತಗೊಳ್ಳು ನನ್ನಾಕತ್ತೇನಿಲ್ಲೋ, ಮತ್ತೆ ಯಾಕೆ ಕೇಳ್ತಿ? ದೇವ್ರದೈತಿ.
ಅಲ್ಲಿ ಹೋದ್ಮ್ಯಾಗ ಮತ್ತೆ 15,000 ಕೊಡ 10,000 ಕೊಡ ಅಂದ್ರೆ ಎಲ್ಲಿದ್ ಕೊಡೋಣ ಹೇಳ್ರಿ ನಾವು?
ಹಾಂ ಹೇಳಿ ಬಾಡಿಗೆ ನೋಡಪ್ಪ, ಗಾಡಿ ಡೀಸೆಲಿಗೆ 2000 ರೂಪಾಯಿ ಆಕ್ಕೈತಿ.
ಹಾಂ ಹೇಳ್ರಿ. ಹಾಂ ರೀ.
ಮತ್ತು ನಮ್ದು ಒಂದು ಖರ್ಚು ಇರ್ತೈತಿ, 1000 ರೂಪಾಯಿ ಹೋಕ್ಕೈತಿ, 2000 ರೂಪಾಯಿ ನಮ್ಮ ಪಗಾರ.
ಹಾಂ ರೀ. ಹಾಂ ರೀ. ಹಾಂ ರೀ.
ಸುದ್ದ 5000 ರೂಪಾಯಿ ಕೊಡು.
5,000 ಭಾಳ ಆಗೋದಿಲ್ಲ ರೀ ಅದ?
ಹಾಂ, ಮತ್ತು ಎಟ್ಟ ಏನು 100 ರೂಪಾಯಿ ಕೊಡಮ್ಮ?
ಅಲ್ರಿ 5,000 ರೂಪಾಯಿದಾಗ 10 ಗಾಡಿ ಟೂ ವೀಲರ್ ಪೆಟ್ರೋಲ್ ಹಾಕೊಂಡು ಹೋಗ್ತೇವೆ ನಾವು.
ಹೌದಾ?
ಹಾಂ
ಎಟ್ಟದಾವ ಟೂ ವೀಲರ್ ನಿನ್ನ ಕಡೆ?
10 ಇಲ್ರಿ, ಒಂದೈತಿ.
ಒಂದೈತಿ.
ಹಾಂ
ಮತ್ತು ಹೆಂಗೆ ತೊಗೊಂಡೋಗ? ಹಿಂಗೆ ಮುಗುಳ್ಯಾರ ಹಂಗೆ ಮಳೆ ಐತಿ. ಹಾಂ, ಟೂ ವೀಲರ್ ತೊಗೊಂಡು ಹೋಗವ ನೀ?
ಮತ್ತು 3,000 ಕೊಡ್ತೇನೆ ಬರ್ರಿ.
3000 ರೂಪಾಯಿಗೆ ಬರುದಿಲ್ಲ ಇಲ್ಲಿಂತ್ರ.
ಹಾಂ ಕೇಳ್ರಿಲ್ಲ ಅನ್ನಾರ, ನಮ್ಮ ದೋಸ್ತಂದ ಟಿಂಪು ಐತೆ, ಅವ್ನ ಋಣದಾಗ ಇರಬಾರ್ದು ಅಂತೇಳಿ ನಾ ಬಾಡಿಗೆ ಕೇಳಕ್ಕೆ ಬಂದೇನು ಗಾಡಿ.
ಹೆಂಗೆ ಬಂದಿ ನೋಡು ಹಂಗೆ ಹೋಗ್ಬಿಡು. ಬರುದಿಲ್ಲ ಬರುದಿಲ್ಲ. ಹ್ಞೂ ಹೌದು ಹೌದು, ಟೆಂಪೋನ ತೊಗೊಂಡು ಹೋಗ್ಬೇಕಿಲ್ಲ ಮತ್ತೆ?
ಹಾಂ ಅಂದ್ರೆ ನಮ್ಮ ದೋಸ್ತನ ಋಣದಾಗ ಇರಬಾರ್ದಂತೆ ಬಾಡಿಗೆ ಬಂದೇನ.
ಹೌದು.
ಹಾಂ
ಹಾಂ, ಮತ್ತು ನನ್ನ ಋಣದಾಗ ಯಾಕೆ ಇರ್ತೀಪ್ಪ? 5000 ರೂಪಾಯಿ ಕೊಟ್ಟು ಬಿಡಲ್ಲ.
3,000 ಕೊಡ್ತೇನೆ ಬರ್ರಿ ಏನಾರ.
ಇಲ್ಲ ಬರುದಿಲ್ಲ ಹೋಗು, ಖರ್ಚೆ ಭಾಳ ಇರ್ತಾವ.
ಹಾಂ ಇರ್ಲಿ ಬರ್ರಿ, 3,000 ಕೊಡ್ತೀವಿ ಏನಾರ.
ಇಲ್ಲ ಊಟದ ಖರ್ಚು, ಗುಟ್ಕಾ ಗಿಟ್ಕಾ ತಿನ್ನೋದು ಭಾಳ ಇರ್ತೈತೆ ನಾವು.
ಊಟ ನಾ ಮಾಡಿಸ್ತೇನೆ ರೀ, ಒಂದು ಇಮ್ಮಲ್ ಕೊಡಿಸ್ತೇನೆ ರೀ, ಆತ್ರಿ.
ಊಟ ಅಂದ್ರು ಏನು ಮಾಡ್ತಾವ ನೀ? ಅನ್ನ ಸಾಂಬಾರು ಹೊಡಸ್ತಿ, ಒಂದು ವಿಮಲ್ ಕೊಡಿಸ್ತಿ, ಮತ್ತೇನು?
ಹಾಂ, ಮತ್ತೇನು ಕೊಡ್ಸಿಲ್ರಿ?
ಹಾಂ, ಬರುದಿಲ್ಲ.
ಏ ಬರ್ರಿ, 3000 ಕೊಡ್ತೇನೆ.
ಬರುದಿಲ್ಲ. ಇಲ್ಲೇ ಪ್ಯಾಸೆಂಜರ್ ಹೊಡೆದಾರನ 5 ಇಲ್ಲ 6,000 ರೂಪಾಯಿ ಆಕೇತ್ ನಮ್ಗೆ.
ಮ್ಯಾಲೆ ಒಂದು 200 ರೂಪಾಯಿ ಜಾಸ್ತಿ ಕೊಡ್ತೇನೆ ಬರ್ರಿ, ಹೋಗೋಣ.
ಬರುದಿಲ್ಲ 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 ಹೋಗು.
ಮಳೆ ಒಂದು ಬರಾತೈತೆ.
ಎಲ್ಲಿ ಬರುದಿಲ್ಲ ಹೋಗು.
ಹಾಂ, ಬರೋದಿಲ್ರಿ?
ಎಲ್ಲಿ ಬರುದಿಲ್ಲ ಬರುದಿಲ್ಲ.
ಈ ಮತ್ತು ಅವ್ನ ಋಣದಾಗ ಇರ್ಬೇಕಾತ್ರಿ ನಾ ಈಗ.
ಹ್ಞೂ, ಹೋಗಿ ಹೋಗಿ ಹೋಗು, ಭಾಳ ಶಾಣೆ ಅದಿ, ಹೋಗು.
ಹಾಂ, ಟೆಂಪೋದಾಗ ಹೋಗ್ಬೇಕಾತ್ ಈಗ ನಾ.
ಹೋಗಿ ಹೋಗಿ ಟೆಂಪೋದಾಗ ಹೋಗ, ನಾವೇನು ಬ್ಯಾಡ ಅನ್ನತ್ತೀವ.
ಬರ್ರಿ, 3200 ಕೊಡ್ತೇನೆ ಬರ್ರಿ ಏನಾರ.
ಇಲ್ಲಿ ಬರುದಿಲ್ಲ ಹೋಗಿ, ಬರುದಿಲ್ಲ. ಇಲ್ಲಿ ಬರುದಿಲ್ಲ ಬರುದಿಲ್ಲ ಹೋಗು.
ಹಾಂ, ಮಳೆ ಬರಾತ್, ನೀವು ಖಾಲಿ ಆದ್ರೆ ಬರ್ರಿ.
ಇಲ್ಲ ಇಲ್ಲ, ಲಾಸ್ಟ್ 4,500 ರೂಪಾಯಿ ಕೊಟ್ಟು ಬರ್ತೇನೆ ನೋಡಟ್ಟ.
ದೇವ್ರಿಗೆ ಬಂದಂಗೆ ಆಕೈತೆ ಬರ್ರಿ ನೀವು.
ಇಲ್ಲ ಇಲ್ಲ, ನಾವು ಅಮಾಸಿ ಹುಣ್ಣಿಮೆಗೆ ಹೋಗಿರ್ತೇವೆ ಅಲ್ಲಿ.
ಅಮಾಸಿ ಓಣಿಗೆ ಹೋಗೋದು ಬೇರೆ, ಈಗ ಹೋಗೋದು ಬೇರೆ, ಬರ್ರಿ ಏನಾರ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಫ್ಯಾಮ್ಲಿ ಕೂಡ ಹೋಗೋದ ಬೇರೆ, ನಿಮ್ಮ ಫ್ಯಾಮ್ಲಿ ಕೂಡ ಹೋಗೋದ ಬೇರೆ.
ಹಾಂ, ಆಯ್ತು ರೀ ಏನಾರ, ನಾವು ಬೇರೆ ಗಾಡಿ ಕೇಳ್ತೇವೆ.
ಆಯಿತು, ಬರುದಿಲ್ಲ ಹೋಗು.
ಹಾಂ, ಆಯ್ತು ರೀ, ಆಯ್ತು ರೀ.
ಹೋಗಿ ಹೋಗಿ ಕೇಳು, 4 ಮಂದಿ ಕೇಳಿ ಆಮೇಲೆ ಬಾ.
4 ಮಂದಿ ಇಲ್ಲ ಇಲ್ಲ ಅಲ್ರಿ ಏನಾರ ಇಲ್ಲ.
ಎಲ್ಲಿ ಇಲ್ಲೆಲ್ಲಿ ಗಾಡಿ ಪ್ಯಾಸೆಂಜರ್ ಹೊಡ್ಯಾಕತ್ತಾರ ಎಲ್ಲರೂ, ಇಲ್ಲೆಲ್ಲಿ ಇರ್ತಾರೆ. ಏ ಹೆಣ್ಮಗಳು ಕೈ ಹೊಡೆದಲ್ಪ, ಹತ್ತಿರಿ ಅಕ್ಕಾರ. ನನಗಂತೂ ನಂಬಾಕ ಆಗ್ವಲ್ತು ಬಿಡಪ್ಪ. ನನ್ನ ಟಾಟಾ ಇಸ್ಯಾಗ ಹೆಣ್ಮಗಳು ಹತ್ಯಾಳ ಅಂದ್ರೆ ನಂಬಾಕ ಆಗ್ವಲ್ತು ನನಗೆ. ಬಸ್ ಫ್ರೀ ಐತಂತೇಳಿ ಎಟ್ ಲೇಟ್ ಆದ್ರು ಅದ್ರಾಗ ಹತ್ತು ಹೊಕ್ಕಾರ ಅವ್ರು. ಈ ಹೆಣ್ಮಗಳ ರೊಕ್ಕ ಇದ್ದಾಕಿನ ಅದಾಳ ಈಕಿ, ನಂಬಾಕ ಆಗ್ವಲ್ತು ನನಗಂತೂ. ನಾನಪ್ಪ ಟಾಟಾ ಏಸಿ ಅದಾವ ಅದಾರೇನು ಸರ್ಕಲ್ನ್ಯಾಗ? ಹತ್ರಿ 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 ಲಘು ಹತ್ರಿ,
ನಿಲ್ಸ್ರಿ ನಿಲ್ಸ್ರಿ. ಹಾಂ ಹಾಂ
ಕದಾ ಹಾಕೋರಿ ಅದಾನ ಬರಬ್ರಿ.
ಹಾಂ ಹಾಕೊಂಡಿದ್ದೀರಿ. ಮಸ್ತ್ ಮಸ್ತ್ ಅಂಟಿ ಬಂದ್ರು, ಆಯಿ ಅಯ್ಯೇ. ನನ್ನ ಬಾಜು ಕುಂತ್ರು ನೋಡು, ಆಯಿ ಅಯ್ಯೇ. ನನ್ನ ನೋಡಿ ನಗ್ತಾರ ನೋಡಿ, ಆಯಿ ಅಯ್ಯೇ.
ಅಣ್ಣಾರ 500 ರೂಪಾಯಿ ಚೇಂಜ್ ಐತ್ರಿ.
ಅವ್ರು ಏನಂದ್ರಿ ನನಗೇನು ತಿಳಿತಾ ಇಲ್ಲ.
ಅಲ್ಲಿ ಬಾಡನ್ಕೆ ನಾಚಿಕೆ ಆಗಂಗಿಲ್ಲ ನಿನಗ, ಹಿಂಗ್ ಮಾಡ್ತಿ? ಏನ್ ಮಾಡ್ತಾನ ಗೊತ್ತೇನ್ರಿ ಅವ?
ಏನ್ ಮಾಡ್ದ?
ನಿಮ್ ನಂಬರ್ ಕೇಳಾಕತ್ತೇನ್ರಿ.
ನಂಬರ್ ಕೇಳ್ತಿ? ಹಲ್ಕಟ್ ಬೋಡೆ, ನಂಬರ್ ಕೇಳ್ತೀಯಾ? ನನ್ ಗಂಡಗೆ ಹೇಳಿದ್ರೆ ನಿನ್ ಪೀಸ್ ಪೀಸ್ ಮಾಡ್ತಾನೋ ಬಾಡ್ಯ.
ಹೊಡೀರಿ ಅವ್ನಿಗೆ, ಹೊಡೀರಿ,
ನಂಬರ್ ಕೇಳ್ತೀಯಾ? ನಂಬರ್ ಹೋಗಲ್ ಕನ್ನಡಿಗ ನಿನ್ ಇರೋದ್ ನೋಡು.
ಒಂದ್ ಹೊಡೀರಿ ಅವನಿಗೆ, ಒಂದ್ ಹೊಡೀರಿ ಅವನಿಗೆ.
ನೀನು ನಂಬರ್ ಕೇಳ್ತೀಯ? ಬಾ ಮನೆ ಹತ್ರ ಬರ್ತೀಯ ನೀನು. ನನ್ ಗಂಡಗೆ ಪೀಸ್ ಪೀಸ್ ಮಾಡ ಹಾಕ್ತೀನಿ ನಿಂದು. ನಂಬರ್ ಕೇಳ್ತಾನ ನಂಬರ್.
ಹಂಗೆಲ್ಲ ನಂಬರ್ ಕೇಳಬಾರ್ದ್ಲಿ, ಹಂಗ ಹಂಗ ಮಾಡ್ತಾರೇನ? ಸುಮ್ ಕುತ್ಕೋ. ಮೇಡಮ್ರ, ನನ್ನ ಕಡೆ 500 ರೂಪಾಯಿ ಚೇಂಜ್ ಐತಿ, ಕೊಡ್ಲಿರಿ ನಿಮ್ನ.
Thanks ರೀ ಅಣ್ಣಾರ, ಕೊಡ್ರಿ, ನನಗೆ ಅರ್ಜೆಂಟ್ ಐತ್ರಿ.
500 ರೂಪಾಯಿ ಇಲ್ಲಿ ಬಿಡ್ರಿ, ಇದ್ರಿ ಮನ್ಯಾಗ ಇಟ್ ಬಂದೇರಿ ಚಿಲ್ಲರ್ ನಾನು.
ಈಗಿನ 5 ಅಂದ್ರಲ್ರಿ.
ಏ ಇಲ್ಲ ಇಲ್ರಿ, ಮನ್ಯಾಗ ಇಟ್ ಬಂದೇರಿ ನಾನು. ಅಣ್ಣ ಅಂತ ಅಣ್ಣ.
ಓಲ್ಡ್ ಹತ್ತ ಬಾರೋ.
ಅಣ್ಣ ಗೋಣ್ಕಪ್ ಹೋಕೈತಿ?
ಹೋಗ್ತೇತಿ ಹತ್ತೆ.
ಹಾಂ ಅಣ್ಣ ಆಯ್ತು.
ಮಬ್ಬು ಸೊಳೆ ಮಗನ ತಳಗಿಳಿಲ್ಲ.
ಏನಾತಣ್ಣ?
ಏ ಮಬ್ಬ ಹಡಿಸಿ ಮಗನ ತಳಗಿಳಿಲೆ.
ತಡಿ ಅಣ್ಣ ಇಳ್ಯಾತನ.
ಇಲ್ಲಿ ತಳಗ್ ಜಾಗ ಐತಿಲ್ಲ, ಇಲ್ಲಿ ತಳಗ್ ಜಾಗ ಐತಿಲ್ಲ ಇಲ್ಲಿ. ಇಲ್ಲಿ ಅಲ್ಲಿ ಮಳ್ಯಾಗ ಅಲ್ಲಿ ಹತ್ತಿ ಕುಂದಿರ್ತಾರ ಮ್ಯಾಲೆ ಯಾರ.
ಒಡ್ಯಾತ್ ಯಾಕಣ್ಣ ನೀ?
ಹಾ, ಬುದ್ಧಿ ಅಲ್ಲಿ ಇಟ್ಟಿಲ್ಲ, ಮುಗ್ಳಾಗ ಇಟ್ಟಿ ಅಣ್ಣ ಬಾಡ್ಯಾನ ಮಗನ. ಪೊಲೀಸರು ಗಿಲೀಸರು ಹಿಡಿದ್ರೆ ನಂಡ ಹಾಕ್ತಾರ ನಮಗೆ.
ಏ ಅಣ್ಣ ಮಳ್ಯಾಗ ಮಜಾ ಬರ್ತೈತ ಅಂತೇಳಿ ಹತ್ತಿದ್ದಾರು.
ನೀವು ಮಳ್ಯಾಗ ಮಜಾ ತಗೊಳ್ದಿರ್ಲಿ, ದುಡಿದು 500 ಹಾಕು 1000 ರೂಪಾಯಿ ಹಾಕೇತಲ್ಲ ಮತ್ ನಾವು ಪೊಲೀಸರಿಗೆ. ಹತ್ ಒಳಗೆ ಜಾಗ ಐತಿಲ್ಲ ಇಲ್ಲಿ.
ಆಯ್ತು.
ಮತ್ ನೋಡ್ ಥಂಡ್ಯಾಗ ಗಪ್ ಗಪ್ ಕೊಟ್ಟೆ ಅಂದ್ರ ಬರೀನ ಬೀಳ್ತಾವ. ಅದಾಕೋ ಮ್ಯಾಲ ಹತ್ತಿ ಹಿಂಗ್ ಕುಂತ ಹಿಂಗೆ ಹಿಂಗೆ ಕುಂತ ನೀವು ತಮ್ಮ ಮ್ಯಾಲ ಹತ್ತಾಗತ್ತ ನೀವು ಮ್ಯಾಲೆ. ಹಾ, ಮ್ಯಾಲ ಹತ್ತಿರ್ತೀರಿ, ಏನಾರ ಬ್ರೇಕ್ ಗಿಕ್ ಹೊಡೆದೆ ಅಂದ್ರ ಮುಂದೆ ಬಂದೆ ಪಟ್ ಅಂತೇಳಿ ತಲಿ ಒಡಸ್ ಹತ್ತ ಬಿಡ್ತೀರಿ ನೋಡು ಮಕ್ಕಳ. ಬುದ್ಧಿಯಲ್ಲಿ ಇಟ್ಟಿರ್ಲಿ, ಎಲ್ಲ ನಮ್ಮ ಮೇಲೆ ಬರ್ತೈತದ. ನನ್ನ ಕೂಡ ಯಾಕಾತ ಗೆಳತಿ ಗೆಳತಿ ಯಾಕನೇ ಅಳತೆ, ಕಾದ ಕಾದ ಸಾಕಾತ ನನ್ನ ಕೂಡ ಯಾಕಾತ, ಡ್ರೈವರ್ ಕೆಲ್ಸ ಬಿಡ ಅಂದಿ ನನ್ನ ಕೈಲಿ ಆಗುವುದಿಲ್ಲ ಗೆಳತಿ ಗೆಳತಿ. ಆರಾಮದಿರಿಲ್ರಿ ಸಿದ್ದಪ್ಪ ಅವ್ರೇ? ಏ ನಾವು ಆರಾಮದಿ ನೋಡ್ರಿ. ಏ ಎಲ್ಲ ಹೊಂಟೇನ್ ನಾನು.
ಏ ಇಲ್ಲೇ ಇಲ್ಲ ಅಣ್ಣ, ಎಲ್ಲಿ ಹೊಂಟೀನಿ?
ಹೇಳಿರಿ ಬಂತ್ ನೋಡ ಅನ್ಕಪ್ಪ.
ಕೊಡ್ರಿ ರೊಕ್ಕ ಕೊಡ್ರಿ. ಆ ಓಡ್ ಹೊಂಟ ನೋಡ್ರಿ ಬಾಡ್ಯಾನ ಮಗ ರೊಕ್ಕ ಕೊಡ್ಲಾರ್ದ. ಅವ್ನ್ ಸಿಕ್ಕ ಅಂದ್ರ ಖಲಾಸ ಮಾಡ್ತೇನೆ ಬಾಡ್ಯಾನ ಮಗಗ.
ಏ ಅಣ್ಣ ಅಣ್ಣ ಅಣ್ಣ, ಯಾಕೋ ಯಾಕೋ ಯಾಕೋ?
ನೋಡ್ರಿ ಇಲ್ಲಿ ಮಟ್ಟ ಬಂದ್ ರೊಕ್ಕ ಕೊಡ್ಲಾರ್ದ ಹೋಗ್ಯಾನ ಬಾಡ್ಯಾನ ಮಗ. ನೋಡಿ
ಏ ನಮ್ಮ ದೋಸ್ತ್ರಿ ಅವ, ಅವಂಗ ಎಡಕ್ ಬಂದೈತಿ, ಎಡಕ್ ಓಡ್ ಹೊಂಟಾನ್ರಿ ಅಣ್ಣ ಅವ.
ನಿಮ್ ದೋಸ್ತ ಏನ್ರಿ?
ನಮ್ಮ ದೋಸ್ತ್ರಿಪ್ಪ, ಸ್ವಲ್ಪ ಜೋರು ಬಂದಿತ್ತು ಅವನಿಗೆ.
ಹೇ ಕೊಡ್ರಿ ಮತ್ ರೊಕ್ಕ.
ತಗೋರಿದ, ಅವನೊಂದು ತಗೋರಿ, ನನ್ನೊಂದು ತಗೋರಿ, ಮತ್ತೆ ಈ ಮೇಡಮ್ ಅದಾರಲ್ಲ ಇವ್ರದೊಂದು ತಗೊಂಡ್ಬಿಡ್ರಿ.
ಇವ್ರದು ರೀ.
ನಂದೇ ಕೊಡ್ತಾ ಇದ್ದೀರಾ?
ಏ ಇರ್ಲಿ ತಗೋರಿ, ಇಲ್ಲೇ ಇರ್ತಾವಲ್ಲ, ಹೊಂದಾಣಿಕೆ ಮಾಡ್ಕೊಂಡು ಹೋಗುದ್ರಿಪ್ಪ.
ಇತ್ತು ಅಣ್ಣ ನಂದೆ.
ಇನ್ನೂ 10 ರೂಪಾಯಿ ಕೊಡ್ರಿ.
ಬರಬರಿ ಆತ್ ನಂದ, ಬರಬರಿ ಆತ.
ಇಲ್ಲಿ ಬರುದಿಲ್ಲ. 15 15 ರೂಪಾಯಿ ಶೀಟ್.
15 ಅದನ್ನ 45 ರೂಪಾಯಿ ಆಕೈತ್ರಿ
ಹ್ಞೂ ಬರೋಬ್ರಿ.
5 ರೂಪಾಯಿ.
5 ರೂಪಾಯಿ ಮುಂದಿನ ಸಲ ಕೊಡ್ತೇನೆ, ಚಿಲ್ಲರ್ ಇಲ್ಲ.
ಅಣ್ಣ.
ಅಣ್ಣ ಏನು ಅಣ್ಣ ನೀ ಚಿಲ್ಲರಣ್ಣ.
ಅಲ್ಲೋ ಅಣ್ಣ,
5 ರೂಪಾಯಿ ಮುಂದಿನ ಸಲ ಕೊಡ್ತೇನೆ, ಚಿಲ್ಲರ್ ಇಲ್ಲ.
ಓಯ್ ಅವ್ನ 5 ರೂಪಾಯಿ ಸೇರಿಸಿದಾಗ 10 ರೂಪಾಯಿ ಕೊಟ್ಬಿಡಲ್ಲ ಇಲ್ಲಿ.
10 ರೂಪಾಯಿ ಇಲ್ಲೋ, ಇದ ಬೋಣಿಗಿ ಫಸ್ಟ್.
20 ರೂಪಾಯಿ ಕೊಡ್ರಿ.
90 ರೂಪಾಯಿ ನೋಡಿಲ್ಲ ಬೋಣಿಗಿ.
ಆಮ್ಯಾಗ ಮುಂದಿನ ಸಲ ರೊಕ್ಕ ಕೊಡಂಗಿಲ್ಲ ಮತ್ ನಾನೇ.
ಯಾಕೆ ಕೊಡುದಿಲ್ಲ?
ಮುಂದಿನ ಸಲ ಕೊಡಂತಿತ್ತು ಅಣ್ಣ.
5 ರೂಪಾಯಿ ಕೊಡ್ತೇನೆ ತಗೋತಮ್ಮ. ಎಲ್ಲಿ ಎಲ್ಲಿ ಹೊಕ್ಕಾಕತ್ತಿ?
ಸಿಬಿಟಿ ಅಣ್ಣ, ಸಿಬಿಟಿ.
ಸಿಬಿಟಿ ಮುಗೀತ್, ವಿಡಿಯೋನು ಮುಗೀತ್, ಎಲ್ಲಾನು ಮುಗೀತ್.
ಹಾ,
ಮನಿಗೆ ಹೊಂಟೇನ.
ಒಂದ್ ಸ್ವಲ್ಪ ಬಿಟ್ಟು ಬಿಡಲ್ಲ. ಓಕೆ,
ಸಂಜೆ ಆತ, ಮನಿಗೆ ಯಾವಾಗ ಹೋಗ್ಬೇಕ, ಯಾವಾಗ ಎಡಿಟ್ ಮಾಡ್ಬೇಕು? ನಡಿ ಮನಿಗೆ. ಹತ್ ಹಂಗ ಹತ್, ಸೈಡ್ ಹತ್, 5 ರೂಪಾಯಿ ಕೊಡುವಂತಿ.
ರೈಟ್ ಅಣ್ಣ, ರೈಟ್. ಏನಾತಣ್ಣ?
ಒಳಗ ಹತ್ತಲಿ, ಒಳಗ ಹತ್. ಇಲ್ಲಿ ಜಗ ಐತಿ, ಇಲ್ಲಿ ಇಷ್ಟು ಜಗ ಇದ್ರು ಎದಕ್ಕಲಿ, ಎದಕ್ಕೆ ಜ್ಯೋತಿ ಬೀಳ್ತಿರ್ಲಿ?
ಅಯ್ಯ,
ಹತ್ ಒಳಗ ಹತ್.
ಹತ್ತಾಕತ್ತೀನು. ಸಿಬಿಟಿ ಸಿಬಿಟಿ ಪಟ್ಟನ.
ಹ್ಮ್.